ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅದೇಗೋ ಎಲ್ಲ ಅನಿಷ್ಟಗಳನ್ನ ದಾಟಿ ಅಂತೂ ಇಂತೂ waqf bill ಪಾಸ್ ಆಯ್ತು. ಆದ್ರೆ ಎಲ್ಲರೂ ಒಂದು ವಿಚಾರವನ್ನು ಗಮನಿಸಿದ್ದೀರಾ ಇಲ್ಲವೋ ಗೊತ್ತಿಲ್ಲ. ಅದೇನಂದ್ರೆ ಇಡೀ ಸದನದಲ್ಲಿ ಬೆಳಗ್ಗೆಯಿಂದ ಮಧ್ಯರಾತ್ರಿವರೆಗೂ rahul gandhi ಮತ್ತು Priyanka gandhi ಅಣ್ಣ ತಂಗಿ ಇಬ್ಬರು ಸಭೆಯಲ್ಲೇ ಇರಲೇ ಇಲ್ಲ. ಹಾಗಾದ್ರೆ ಇಬ್ಬರು ಏನಾದ್ರೂ, ಇಬ್ಬರನ್ನು ಯಾರಾದ್ರೂ ಓಡಿಸಿ ಬಿಟ್ರಾ ಅಥವಾ ಇನ್ನು ಮುಂದೆ ನಮ್ಮ ನಾಟಕದ ಆಟಗಳು ನಡೆಯಲ್ಲ ಅಂತ ಅವರೇ ಓಡಿ ಹೋದ್ರ? ಇದೆಲ್ಲದರ ಮಧ್ಯೆ ಪಾಪ ಮುಸಲ್ಮಾನರು ಕೂಡ congress ಗೆ ಶಾಕ್ ಜೊತೆಗೆ ಸರ್ಪ್ರೈಸ್ ಕೂಡ ಕೊಟ್ಟಿದ್ದಾರೆ. ಈ ತರ ಮಾಡಿದ್ರೆ ಕುಲಗೆಟ್ಟ congress ಅಲ್ಲಿನ ಯುವರಾಜ rahul gandhi ಮುಂದಿನ ಪ್ರಧಾನಿ ಆಗೋಕೆ ಅಜ್ಜಿ ಇಂದಿರಾ ಗಾಂಧಿ ತರ ಮೂಗನ್ನ ಇಟ್ಕೊಂಡು ಅದೇ ತರ ಮೇಕಪ್ ಮಾಡ್ಕೊಂಡು ಅಡ್ಡಾಡ್ತಾ ಇದ್ದ Priyanka gandhi ಪರಿಸ್ಥಿತಿ ಏನಾಗಿರ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪ್ರಧಾನಮಂತ್ರಿ narendra modi ಅವರ ಆಡಳಿತದಲ್ಲಿ ಏಪ್ರಿಲ್ ಎರಡನೇ ತಾರೀಕು ನಡೆದ ಸಂಸತ್ ಅಧಿವೇಶನ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದ್ರೆ ಅದನ್ನ ನಾನು ಹೇಳಬೇಕಾಗಿಲ್ಲ, ಅದು ಈಗಾಗಲೇ ತುಂಬಾ ಚೆನ್ನಾಗಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೈದರ waqf bill ಆಕ್ಟ್ ಅನ್ನ ತಿದ್ದುಪಡಿ ಮಾಡಿ ಹೊಸದಾಗಿ ಆ ಆಕ್ಟ್ಗೆ ಉಮೀದ್ ಆಕ್ಟ್ ಅಂದ್ರೆ Unified Waqf Management Empowerment Efficiency Development Act ಅನ್ನೋ ಹೆಸರನ್ನ ನಾಮಕರಣ ಮಾಡಿದ್ದಾರೆ. ಸಂಸತ್ತಲ್ಲಿ ಕಿರಣ್ ರಿಜಿಜು ಅವರು ಹೇಗೆ ಬಿಲ್ಲನ್ನ ಸರ್ಕಾರ ಗಂಭೀರವಾಗಿ ತಗೊಂಡಿದೆ ಅನ್ನೋದನ್ನ ಅದ್ಭುತವಾಗಿ ಹೇಳಿದ್ರು. ನಮ್ಮ ಭಾರತದಲ್ಲಿ ರೈಲ್ವೆ ಮತ್ತು ಡಿಫೆನ್ಸ್ ಇವುಗಳ ನಂತರ ಮೂರನೇ ಅತಿ ದೊಡ್ಡ ಆಸ್ತಿಯ ಮಾಲೀಕರು ಅಂತ ಯಾರಾದ್ರೂ ಇದ್ರೆ ಅದು waqf board ಮಾತ್ರ. ಆದ್ರೆ ಇಲ್ಲಿ ನಾವು ನೋಡ್ಬೇಕಾಗಿರೋದು ಡಿಫೆನ್ಸ್ ಹಾಗೆ ರೈಲ್ವೆ ಇವುಗಳ ಹತ್ರ ಇರೋದು ಸರ್ಕಾರದ ಜಾಗ, ಅಂದ್ರೆ ದೇಶದ ಜಾಗ, ಪ್ರತಿ ನಾಗರಿಕನಿಗೆ ಸೇರಿದ ಆಸ್ತಿ. ದೇಶಕ್ಕೆ ಅಗತ್ಯ ಇದ್ದಾಗ ಆ ಜಾಗವನ್ನ ನಮ್ಮ ದೇಶಕ್ಕಾಗಿ, ನಮ್ಮ ರಾಷ್ಟ್ರಕ್ಕಾಗಿ, ದೇಶದ ಪ್ರಜೆಗಳ ಒಳಿತಿಗಾಗಿ ಬಳಕೆ ಮಾಡ್ಕೊಳ್ಬಹುದು. ಆದ್ರೆ waqf board ಆಸ್ತಿಯನ್ನ ಬಳಕೆ ಮಾಡೋಕೆ ಆಗತ್ತಾ? ಖಂಡಿತ ಆಗಲ್ಲ. ಇಲ್ಲಿರೋ ಆಸ್ತಿಯನ್ನ ಕೇವಲ ಖಾಸಗಿ ಸಂಸ್ಥೆಗಳಿಗೆ, ಅದೇ ರೀತಿ ಟ್ರಸ್ಟ್ಗಳಿಗೆ ಕೆಲಸವನ್ನ ಮಾಡುತ್ತೆ, ಜೊತೆಗೆ ಕೊಳ್ಳೆ ಹೊಡೆಯೋರಿಗೆ ಅವಕಾಶವನ್ನ ಕೊಡುತ್ತೆ. ಕಿರಣ್ ರಿಜಿಜು ಹೇಳಿದ ಇನ್ನೊಂದು ಮಾತು ಅಂದ್ರೆ, ಸಚ್ಚಾ ಸಮಿತಿಯ ಪ್ರಕಾರ ಎರಡ್ ಸಾವಿರದ ಐದರಲ್ಲಿ ವಕ್ಫ್ ಬಳಿ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಆಸ್ತಿಗಳು ಇದ್ವು. ಅದರಿಂದ ಒಂದು ವರ್ಷಕ್ಕೆ ನೂರ ಅರವತ್ತ ಮೂರು ಕೋಟಿ ರೂಪಾಯಿ ಆದಾಯ ಬರ್ತಾ ಇತ್ತು. ಆದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಆದಾಯ ಅನ್ನೋದು ನೂರ ಅರವತ್ತ ಆರು ಕೋಟಿ ಏರಿಕೆ ಆಗತ್ತೆ. ಅಲ್ಲಿಗೆ ಎಂಟು ವರ್ಷದಲ್ಲಿ ಕೇವಲ ಮೂರು ಕೋಟಿ ಆದಾಯ ಹೆಚ್ಚಾಗಿದೆ. ಇಡೀ ಪ್ರಪಂಚದ ಆದಾಯ ಎಷ್ಟೇ ಜಾಸ್ತಿ ಆದ್ರೂ waqf board ಆದಾಯ ಅನ್ನೋದು ಯಾಕೋ ಅಲ್ಲೇ ನಿದ್ರೆಯನ್ನ ಮಾಡಿಬಿಟ್ಟಿದೆ. ಇಲ್ಲಿ ವಕ್ಫ್ ಭೂಮಿ ನೋಡಿದ್ರೆ ಜಾಸ್ತಿ ಆಗ್ತಾ ಹೋಗಿತ್ತು, ಆಸ್ತಿಗಳು ಜಾಸ್ತಿ ಆಗಿದ್ವು, ಜನರ ತಲೆ ಮೇಲೆ ಕೈಯಿಟ್ಟು ಸಿಕ್ಕಿದ್ದಕ್ಕೆಲ್ಲ ಬೇಲಿಯನ್ನ ಹಾಕಿದ್ರು. ಆದ್ರೆ ಆದಾಯ ಅನ್ನೋದು ಯಾಕೋ ಕೇವಲ ಮೂರು ಕೋಟಿ ಮಾತ್ರ ಜಾಸ್ತಿ ಆಗುತ್ತೆ. ಅಲ್ಲಿಗೆ ಇಲ್ಲಿ waqf board ಅನ್ನೋ ಹೆಸರಲ್ಲಿ ಯೋಗಿ ಆದಿತ್ಯನಾಥ್ ಅವರು ಹೇಳಿದ್ದ ಭೂಮಾಫಿಯಾ ಯಾವ ರೀತಿಯ ಲೂಟಿಯನ್ನ ಮಾಡ್ತಾ ಇತ್ತು ಅನ್ನೋದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗುತ್ತೆ. ಜೊತೆಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಗೆಳೆಯರೆ, ತೆಲಂಗಾಣದಲ್ಲಿ ವಕ್ಫ್ ಪರಿಸ್ಥಿತಿ ಹೇಗಿದೆ ಅಂದ್ರೆ ನಲವತ್ತೈದು ಸಾವಿರಕ್ಕಿಂತ ಹೆಚ್ಚು ವಕ್ಫ್ ಆಸ್ತಿಗಳಿವೆ. ಇನ್ನು ದೆಹಲಿಯಲ್ಲೂ ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಆಸ್ತಿಗಳಿವೆ. ಎಲ್ಲವೂ ಪ್ರೈಮ್ ಪ್ರಾಪರ್ಟಿಗಳು. ಆದ್ರೆ ಕರ್ಮ ಅಂದ್ರೆ ಈ waqf board ಅಡಿಯಲ್ಲಿರೋ ಮೌಲಾನಗಳಿಗೆ ಮತ್ತು ಅಲ್ಲಿನ ಸದಸ್ಯರಿಗೆ ಸಂಬಳವನ್ನು ಕೊಡೋದು ಸರ್ಕಾರ.
ಹಾಗಾದ್ರೆ ವಕ್ಫ್ ಬೋರ್ಡಿಂದ ಆಗ್ತಾ ಇರೋ ಉಪಯೋಗ ಆಗಲಿ ಪ್ರಯೋಜನ ಆಗಲಿ ಏನ್ರಿ? ಸುಮಾರು ಒಂಬತ್ತು ಲಕ್ಷ ಆಸ್ತಿಗಳನ್ನ ಯಾರಿಗಾಗಿ, ಯಾರಿಗೋಸ್ಕರ, ಯಾರಿಂದ ಕಬ್ಜಾ ಮಾಡಿ ಕೊಳ್ಳೆ ಹೊಡೆದ್ರು ಅನ್ನೋದನ್ನ ಕಿರಣ್ ರಿಜಿಜು ಸಂಸತ್ತಲ್ಲಿ ಕೇಳ್ತಾರೆ. ಇನ್ನು ಈ ವಕ್ಫ್ ಬೋರ್ಡ್ ಅಲ್ಲಿ ಒಂದು ಮುಖ್ಯವಾದ ಆಗ್ತಿತ್ತು, ಅದನ್ನ ಈ ತಿದ್ದುಪಡಿಯಿಂದ ಕಿತ್ತು ಹಾಕಿದ್ದಾರೆ. ಅದೇನಂದ್ರೆ ವಕ್ಫ್ ಬೈ ಯೂಸರ್. ಈ ವಕ್ಫ್ ಬೈ ಯೂಸರ್ ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ನಾಲ್ಕು ಇಟ್ಟಿಗೆ ಒಂದು ಚಾದರ್ ಇದನ್ನ ತಗೊಂಡು ಬಂದು ಯಾವುದೋ ಒಂದು ಜಾಗದಲ್ಲಿ ನಮಾಜ್ ಮಾಡಿದ್ರೆ ಅಲ್ಲಿಗೆ ಮುಗೀತು. ಅಲ್ಲಿಂದ ನಾಲ್ಕೈದು ವರ್ಷದಲ್ಲಿ ಅದು ವಕ್ಫ್ ಬೈ ಯೂಸರ್ ಆಗುತ್ತೆ. ಅಂದ್ರೆ ಆ ಜಾಗವನ್ನ ವಕ್ಫ್ ನಮ್ಮದು ಅನ್ನೋದನ್ನ ಕ್ಲೇಮ್ ಮಾಡಿಕೊಳ್ಳೋ ಅವಕಾಶ ಇತ್ತು. ಇದನ್ನ ಈಗ ತಿದ್ದುಪಡಿಯ ಮೂಲಕ ತೆಗೆದು ಯಾವುದೋ ಮೋರಿಯಲ್ಲಿ ಬಿಸಾಕಿದ್ದಾರೆ. ಜೊತೆಗೆ ಇನ್ನೊಂದು ಕಂಡೀಷನ್ ಕೂಡ ಸೇರಿಸಿದ್ದಾರೆ. ಅದೇನಂದ್ರೆ ಈ ಹಿಂದೆ ಇದ್ದ ವಕ್ಫ್ ಬೈ ಯೂಸರ್ ಭೂಮಿಯನ್ನ ಮುಟ್ಟಲ್ಲ, ಅದು ಹಾಗೆ ಇರುತ್ತೆ. ಆದ್ರೆ ಅಲ್ಲಿ ಯಾವುದೆಲ್ಲ ಸರ್ಕಾರಿ ಭೂಮಿ ಇದೆಯೋ ಅವೆಲ್ಲವೂ ಮತ್ತೆ ಸರ್ಕಾರಕ್ಕೆ ವಾಪಸ್ ಬರುತ್ತೆ, ಅದನ್ನ ಸೇರಿಸಿಕೊಳ್ತೀವಿ. ಅದರ ಮೇಲೆ ವಕ್ಫ್ ಬೈ ಯೂಸರ್ ಅಂತ ಹೇಳ್ಕೊಂಡು waqf board ಅಧಿಕಾರವನ್ನ ಚಲಾಯಿಸೋಕೆ ಆಗಲ್ಲ, ಸರ್ಕಾರಿ ಭೂಮಿಗಳಿಗೆ ವಕ್ಫ್ ಬೈ ಯೂಸರ್ ಅನ್ವಯ ಆಗಲ್ಲ. ಇನ್ನು ತಿದ್ದುಪಡಿಯಾಗಿ ಪಾಸ್ ಆಗಿದೆ. ಅದು ಕಾನೂನಿನ ರೂಪದಲ್ಲಿ ಜಾರಿಯಾಗುವವರೆಗೂ ಆ ವಿವಾದಿತ ಭೂಮಿಗಳ ನಿರ್ಧಾರವನ್ನ ವಕ್ಫ್ ಟ್ರಿಬ್ಯುನಲ್ ನೋಡಿಕೊಳ್ಳುತ್ತೆ. ಗೆಳೆಯರೆ, ನಾವ್ಯಾರು ನಂಬೋಕೆ ಆಗದ ವಿಷಯ ಅಂದ್ರೂ ನಂಬಲೇಬೇಕಾದ ಇನ್ನೊಂದು ವಿಷಯ ಅಂದ್ರೆ ಸುಮಾರು ಅರವತ್ತು ಸಾವಿರ ಕೇಸುಗಳು ಈ ವಕ್ಫ್ಗೆ ಸಂಬಂಧಿಸಿದ ಹಾಗೆ ನಡೀತಾ ಇವೆ. ಈ ಅರವತ್ತು ಸಾವಿರ ಕೇಸುಗಳಲ್ಲಿ ಹತ್ತು ಸಾವಿರ ಕೇಸುಗಳು ಮುಸಲ್ಮಾನರದ್ದೇ. ಅವರೇನು ಮಾಡೋಕೆ ಕೆಲಸ ಇಲ್ಲದೆ waqf board ಮೇಲೆ ಕೇಸ್ ಹಾಕಿಲ್ಲ. ಆ ಮುಸಲ್ಮಾನರ ಜಾಗವನ್ನು ಕೂಡ waqf board ಕಬ್ಜಾ ಮಾಡಿಕೊಂಡಿದೆ. ಅಲ್ಲಿಗೆ ಶೇಕಡ ಇಪ್ಪತ್ತರಷ್ಟು ಕೇಸುಗಳು ಮುಸಲ್ಮಾನರದ್ದೇ. ಇನ್ನು ಕೇರಳಕ್ಕೆ ಹೋದ್ರೆ ಅರ್ಧಕ್ಕಿಂತ ಜಾಸ್ತಿ ಕೇಸುಗಳು ಕೇರಳ ಹೈಕೋರ್ಟ್ನಲ್ಲಿ ಮುಸ್ಲಿಮರದ್ದೇ ಇದೆ. ನಂತರ ಕ್ರೈಸ್ತರದ್ದು. ಇನ್ನು ಉತ್ತರ ಪ್ರದೇಶದಲ್ಲೂ ಅದೇ ನಡೀತಾ ಇತ್ತು. ಆದರೆ ಯೋಗಿ ಆದಿತ್ಯನಾಥ್ ಸಿ ಎಂ ಆದ್ಮೇಲೆ ಎಲ್ಲವನ್ನ ವಾಪಸ್ ಸರ್ಕಾರದ ವಶಕ್ಕೆ ತಗೊಂಡು ಕೇವಲ ದಾಖಲೆಗಳು ಇರೋ ಆಸ್ತಿಯನ್ನ ಮಾತ್ರ ವಕ್ಫ್ ಬೋರ್ಡ್ಗೆ ಬಿಟ್ಟಿದ್ದಾರೆ. ಅದು ಕೇವಲ ಇನ್ನೊಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಬಿಟ್ಟಿದ್ದಾರೆ. ಹಾಗಾಗಿ ಮುಸ್ಲಿಮರು ಫುಲ್ ಖುಷಿಯಾಗಿದ್ದಾರೆ. ಹಾಗಂತ ಇಲ್ಲಿ ಖುಷಿಯಾದ ಮಾತ್ರಕ್ಕೆ ನಾಳೆ ಚುನಾವಣೆಯಲ್ಲಿ ಅವರೆಲ್ಲ ಓಟುಗಳನ್ನ modi ಗೆ ಆಗ್ಲಿ ಇಲ್ಲ ಅಂದ್ರೆ ಬಿಜೆಪಿಗೆ ಆಗ್ಲಿ ಹಾಕ್ತಾರ ಅಂದ್ರೆ ಅದು ಮಾತ್ರ ಆಗದ ಕೆಲಸ. ಯಾವುದೋ ಒಂದಷ್ಟು ಮುಸಲ್ಮಾನ ಹೆಣ್ಣು ಮಕ್ಕಳು ಒಳಗೆ ಯಾರಿಗೂ ಹೇಳದೆ ಗೊತ್ತಾಗದ ರೀತಿ ಓಟ್ ಹಾಕೋದನ್ನ ಬಿಟ್ರೆ ಈಗ ಸಿಹಿಯನ್ನ ಹಂಚಿ modi ಜಿಂದಾಬಾದ್ ಅಂದವರೆಲ್ಲ ಮತವನ್ನ ಹಾಕಲ್ಲ. ಗೆಳೆಯರೆ, ಇಲ್ಲಿ ಇದ್ದ ಮತ್ತೊಂದು ಕರ್ಮ ಅಂದ್ರೆ ಅದು ಸೆಕ್ಷನ್ ನಲವತ್ತು. ಈ ಸೆಕ್ಷನ್ ನಲವತ್ತನ್ನ ತೆಗೆದು ಹಾಕಿದ್ರೆ ವಕ್ಫ್ ಇದ್ದು ಇಲ್ಲದ ಹಾಗೆ. ಕೋಮಾಗೆ ಹೋದ ಮನುಷ್ಯ ಮತ್ತೆ ವಾಪಸ್ ಬದುಕಿ ಬರಬಹುದು. ಸೆಕ್ಷನ್ ನಲವತ್ತು ಇಲ್ಲದ waqf board ಜೀವ ಇಲ್ಲದ ಬೊಂಬೆಯ ಹಾಗೆ. ಅದಕ್ಕೆ ತಾನೇ ದೀದಿ ಮಮತಾ ಪಕ್ಷದ ನಾಯಕ ಕಲ್ಯಾಣ್ ಬ್ಯಾನರ್ಜಿ waqf board ಅನ್ನೇ ಬ್ಯಾನ್ ಮಾಡಿ ಅಂತ ಹೇಳಿದ್ದು. ಇನ್ನು ಲೋಕಸಭೆಯಲ್ಲಿ ಬಿಲ್ ಪಾಸ್ ಆಗುವಾಗ ಬಿಜೆಪಿ ಮಿತ್ರ ಪಕ್ಷಗಳು ಟಿಡಿಪಿ ಮತ್ತು ಜೆಡಿಯು ಇವರಿಗೆ ಬಿಲ್ ಪಾಸ್ ಮಾಡಿದ್ರೆ ವೋಟ್ ಬ್ಯಾಂಕ್ಗೆ ಎಲ್ಲಿ ತೊಂದರೆ ಆಗತ್ತೆ ಅನ್ನೋ ಭಯ ಆತಂಕ ಇದ್ದೇ ಇತ್ತು. ಆದರೆ ವಕ್ಫ್ ಬೈ ಯೂಸರ್ ಮೇಲೆ ಅಷ್ಟೊಂದು ದೊಡ್ಡ ಕ್ರಮವನ್ನು ತೆಗೆದುಕೊಳ್ಳದೇ ಇದ್ದಿದ್ರಿಂದ ಟಿಡಿಪಿ ಮತ್ತು ಜೆಡಿಯು ಪಕ್ಷದ ವೋಟ್ ಬ್ಯಾಂಕ್ಗಳು ಗಟ್ಟಿಯಾಗಿ ಹಾಗೆ ಉಳಿದುಕೊಂಡಿವೆ.
ಇನ್ನು ಇದೇ ಸೆಕ್ಷನ್ ನಲವತ್ತರಿಂದ ಎಲ್ಲಿ ಬೇಕಾದರೂ ನಾಲ್ಕು ಇಟ್ಟಿಗೆ ಮತ್ತು ಒಂದು ಚಾದರ್ ಅಂದ್ರೆ ಚಾಪೆಯನ್ನ ಹಾಕೊಂಡು ಇದು ನಮ್ಮದೇ ಭೂಮಿ ಅಂತ ಹೇಳ್ತಾ ಇದ್ದ ಭೂಮಾಫಿಯಾ ಅನ್ನೋದು ಏನಿದೆ ಅದು ಇನ್ಮುಂದೆ ನಡೆಯೋದಿಲ್ಲ. ಯಾಕಂದ್ರೆ ಹಳ್ಳಿ ಕಡೆ ಇವನು ನಮ್ಮವನೇ ಅಂತ ರೈತರು ನಮಾಜ್ ಮಾಡೋಕೆ ಒಂದ್ ಸ್ವಲ್ಪ ಜಾಗವನ್ನು ಕೊಡ್ತಾ ಇದ್ರು. ಅವರಿಗೆ ವಕ್ಫ್ ಬೈ ಯೂಸರ್ ಅನ್ನೋದು ಗೊತ್ತಿರೋದೇ ಇಲ್ಲ ಬಿಡಿ. ಜೊತೆಗೆ ಹಳ್ಳಿಯಲ್ಲಿರೋ ಮುಸ್ಲಿಮರಿಗೆ ಸಮಾಧಿ ಮಾಡೋಕೆ ಜಾಗ ಇಲ್ಲ ಅಂದ್ರೆ ಜಾಗವನ್ನ ಕೊಡ್ತಾ ಇದ್ರು. ಆದ್ರೆ ಒಂದಷ್ಟು ವರ್ಷಗಳ ನಂತರ ಇಡೀ ಭೂಮಿಯೇ ನಮ್ಮದು, ಅದರ ಪಕ್ಕದಲ್ಲಿರೋ ಆಸ್ತಿಯೆಲ್ಲ ನಮ್ಮದೇ ಅನ್ನೋದನ್ನ ವಕ್ಫ್ ಹೇಳ್ಕೊಂಡು ಕುತ್ಕೊಳ್ತಾ ಇತ್ತು. ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹಾಗಂತ ಈ ವಕ್ಫ್ ಬೈ ಯೂಸರ್ ಅನ್ನೋದನ್ನ ತಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದಾಗ. ಆಗ ಅಧಿಕಾರದಲ್ಲಿದ್ದ congress ಸರ್ಕಾರ ಮುಸ್ಲಿಮರ ಓಲೈಕೆಗೆ ಈ ಸೆಕ್ಷನ್ ನಲವತ್ತನ್ನ ತಗೊಂಡು ಬರುತ್ತೆ. ಅದು ಕೇವಲ ಮುಸ್ಲಿಮರಿಗಾಗಿ ಮಾತ್ರ. ಆ ಸೆಕ್ಷನ್ ಅನ್ನೋದು ಹಿಂದೂಗಳಿಗೆ ಅನ್ವಯ ಆಗಲ್ಲ. ಈಗ ಅದೇ ಸೆಕ್ಷನ್ ಇಲ್ಲದ ಹಾಗೆ ಮಾಡಿದ್ದಾರೆ. ಇದರ ಎಫೆಕ್ಟ್ ಮಮತಾ ದೀದಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಅದಕ್ಕೆ ಕಲ್ಯಾಣ್ ಬ್ಯಾನರ್ಜಿ ಸೆಕ್ಷನ್ ನಲವತ್ತನ್ನ ತೆಗೆದು ಹಾಕೋದ್ರ ಬದಲು ವಕ್ಫ್ ಬೋರ್ಡನ್ನೇ ತೆಗೆದು ಹಾಕಿಬಿಡಿ ಅಂತ ಬೇಜಾರಾಗಿ ಹೇಳ್ತಾ ಇದ್ರು. ಇನ್ನು ಬಹಳ ಇಂಪಾರ್ಟೆಂಟ್ ಮ್ಯಾಟ್ರ್ ಏನು ಅಂದ್ರೆ, ಇಂಥ ಮುಖ್ಯವಾದ ದಿನ ಮೀಟರ್ ಇರೋ rahul gandhi ಮತ್ತೆ Priyanka gandhi ಬೆಳಗ್ಗೆಯಿಂದ ರಾತ್ರಿವರೆಗೆ ಲೋಕಸಭೆಯಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ ರೀ. rahul gandhi ಮತ್ತು Priyanka gandhi waqf board ಪರವಾಗಿ ಒಂದೇ ಒಂದು ಮಾತನ್ನು ಆಡ್ಲಿಲ್ಲ. ಲೋಕಸಭೆಯಲ್ಲಿ ಮಾತಾಡಿಲ್ಲ ಸರಿ, ಮಾಧ್ಯಮದ ಮುಂದೆ ಆದರೂ ಬಂದು ಮಾತಾಡ್ರಪ್ಪ ಅಂದ್ರೆ ಅದನ್ನು ಮಾಡ್ಲಿಲ್ಲ. ಯಾಕಂದ್ರೆ congress ಗೆ ಮುಸ್ಲಿಮರ ವೋಟ್ ಬ್ಯಾಂಕ್ಗಳಷ್ಟೇ ಮುಖ್ಯ, ದಲಿತರ ವೋಟ್ ಬ್ಯಾಂಕ್. ದಲಿತರು ಅವರನ್ನೇ ನಂಬಿಕೊಂಡು ಈಗಲೂ ಬಹಳಷ್ಟು ಜನ ವೋಟ್ಗಳನ್ನ ಹಾಕ್ತಾ ಇರ್ತಾರೆ. ಈಗ ಏನಾದ್ರೂ ವಕ್ಫ್ ಬಗ್ಗೆ ಮಾತಾಡಿದ್ರೆ ಎಲ್ಲಿ ದಲಿತರ ಮತಗಳು ಕೈ ತಪ್ಪಿ ಹೋಗುತ್ತೋ ಅನ್ನೋ ಯೋಚನೆ ಅವರದ್ದು. ಯಾಕಂದ್ರೆ waqf board ದಲಿತರಿಗೂ ಬೇಕಾದಷ್ಟು ಕಿರುಕುಳವನ್ನ ಕೊಟ್ಟಿದೆ. ದಲಿತರ ಬಹಳಷ್ಟು ಭೂಮಿಯನ್ನ waqf board ಕಬ್ಜಾ ಮಾಡ್ಕೊಂಡಿದೆ. ಆದ್ರೆ ಪಾಪ ಹೋರಾಟ ಮಾಡೋಕೆ ಅವರ ಹತ್ರ ಶಕ್ತಿ ಇಲ್ಲ. ಅವರನ್ನ ಉದ್ಧಾರ ಮಾಡ್ತೀನಿ ದಲಿತ ನಾಯಕ ಅಂತ ಹೇಳ್ಕೊಂಡು ಓಡಾಡೋ congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಂತೂ ಇದರ ಬಗ್ಗೆ ದನಿಯನ್ನ ಎತ್ತಲ್ಲ. ಯಾಕಂದ್ರೆ ಅವರಿಗೆ ಅವರ ಮನೆಯನ್ನ ಸುಟ್ಟು ಹಾಕಿದವರ ವಿರುದ್ಧವೇ ಮಾತಾಡೋಕೆ ಮೀಟರ್ ಇಲ್ಲ. ಹೀಗಿದ್ದಾಗ rahul gandhi ಮತ್ತೆ Priyanka gandhi waqf board ಬಗ್ಗೆ ಮಾತಾಡಿದ್ರೆ ಹಿಂದುಳಿದ ವರ್ಗ ಪ್ರಶ್ನೆಯನ್ನ ಕೇಳುತ್ತೆ, ನಮ್ಮ ಭೂಮಿಯನ್ನ ಕಬಳಿಸಿದವರ ಪರವಾಗಿ ನಿಂತಿದ್ದೀರಾ ಅಯೋಗ್ಯರ ಅಂತ. ಅದಕ್ಕೆ ಸ್ವಲ್ಪ ಸೈಲೆಂಟ್ ಆಗಿ ಮೀಟರ್ ಇಲ್ಲದ ತರ ಸುಮ್ಮನೆ ಇದ್ದಾರೆ. ಇವರ ಸಹವಾಸ ಯಾವನಿಗೆ ಬೇಕು ಅಂತ. ಇದೇ ಕಾರಣಕ್ಕೆ rahul gandhi ಮತ್ತೆ Priyanka gandhi ಲೋಕಸಭೆಯಲ್ಲಿ ಕಾಣಿಸಿಕೊಂಡಿಲ್ಲ. ಅದಕ್ಕಾಗಿ congress ನ ಗೌರವ್ ಗೊಗೊಯ್ ಅವರನ್ನ ಮುಂದೆ ಬಿಟ್ಟು ಓಡಿ ಹೋಗಿದ್ದು, ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಎಗರಾಡಿದ್ದು. ಇಡೀ ಆ ದಿನದ ಸದನವನ್ನ ಕುತ್ಕೊಂಡು ನೀವೇ ಒಂದು ಸಲ ನೋಡ್ಕೊಳ್ಳಿ. congress ಸಂಸದರಿಗಿಂತ ಅವರ ಜೊತೆ ಸೇರ್ಕೊಂಡಿರೋ ಸಣ್ಣ ಸಣ್ಣ ಪಕ್ಷದ ಸಂಸದರೇ ಎಗರಿ ಎಗರಿ ನಿಗರಾಡ್ತಾ ಇದ್ರು. ಇನ್ನು ಲಾಲು ಪ್ರಸಾದ್ ಯಾದವ್ ಹದಿನಾಲ್ಕು ವರ್ಷದ ಹಿಂದೆ ಕೊಟ್ಟಿದ್ದ ಹೇಳಿಕೆ ಈಗ ಫುಲ್ ವೈರಲ್ ಆಗ್ತಾ ಇದೆ. ಲಾಲು ಪ್ರಸಾದ್ ಯಾದವ್ ಎರಡ್ ಸಾವಿರದ ಹತ್ತರಲ್ಲಿ ವಕ್ಫ್ ಆಕ್ಟ್ ಅನ್ನೋದು ಅದು ಎಲ್ಲರ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇದೆ, ಜೊತೆಗೆ ಪಾಟ್ನಾದಲ್ಲಿ ವಕ್ಫ್ ಯಾವ್ಯಾವ ಜಾಗವನ್ನ ಲೂಟಿ ಮಾಡಿದೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಇದೇ ಆರ್ ಜೆ ಡಿ ಈಗ ವಕ್ಫ್ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದೆ. ಅಲ್ಲಿಗೆ ಅಪ್ಪ ಹೇಳಿದ್ದನ್ನ ಮಗನೇ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಅಲ್ಲಿಗೆ ಅಪ್ಪನೇ ಸರಿ ಇಲ್ಲ ಅನ್ನೋ ಮಗ ಅನ್ಬೇಕೋ, ಇಲ್ಲ ಅಂದ್ರೆ ವೋಟ್ ಬ್ಯಾಂಕ್ ಆಗಿ ಅವನು ನಮ್ಮ ಅಪ್ಪನೇ ಅಲ್ಲ ಅನ್ನೋ ಮಗ ಅನ್ಬೇಕೋ ಗೊತ್ತಿಲ್ಲ.
ಗೆಳೆಯರೆ, ಅದೇನೇ ಆಗಲಿ ಬಹಳಷ್ಟು ಜನರಿಗೆ ಲಾಭ ಆಗುತ್ತೆ, ನೊಂದವರಿಗೆ ಉಪಯೋಗ ಆಗುತ್ತೆ. ಆದಷ್ಟು ಬೇಗ ಕಾನೂನಿನ ರೂಪದಲ್ಲಿ ಜಾರಿ ಆಗಲಿ ಅಂತ ಕೇಳ್ಕೊಳ್ತೀವಿ. ಆದರೆ ಲೋಕಸಭೆಯಲ್ಲಿ ಮಾತಾಡದ ಕಣ್ಣಿಗೆ ಕಾಣದ rahul gandhi, asaduddin owaisi ಮತ್ತೆ ಅಖಿಲೇಶ್ ಯಾದವ್ ಇದನ್ನ ಸುಪ್ರೀಂ ಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾಡ್ಲಿ ಬಿಡಿ, ಅದೇ ತಾನೇ ಎಲ್ರಿಗೂ ಬೇಕಾಗಿರೋದು. ಅದು ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಬಂದ ಮೇಲೆ ಮುಚ್ಕೊಂಡು ಇರ್ತಾರೆ ಬಾಯನ್ನ. ಮುಂದಿನ ಒಂದು ವಿಡಿಯೋದಲ್ಲಿ ಇವರು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಏನಾಗಬಹುದು, ಏನೆಲ್ಲ ವಿಚಾರಗಳನ್ನ ಇಟ್ಕೊಂಡು ಇವರ ವಾದವನ್ನ ಮಂಡಿಸ್ತಾರೆ, ಈಗಾಗಲೇ ಅದಕ್ಕೆ ಕೆಲ ಹೈಕೋರ್ಟ್ಗಳು ಕೊಟ್ಟಿರೋ ತೀರ್ಪುಗಳೇನು ಅನ್ನೋದನ್ನ ಮುಂದಿನ ಒಂದು ವಿಡಿಯೋದಲ್ಲಿ ತಗೊಂಡು ಬರ್ತೀನಿ. ಇದು ಗೆಳೆಯರೆ, ವಕ್ಫ್ ಪರವಾಗಿ ಮಾತಾಡಬೇಕಾಗಿದ್ದ ಅಣ್ಣಾ ತಂಗಿ ಮೀಟರ್ ಇಲ್ಲದವರ ಹಾಗೆ ಅಧಿವೇಶನಕ್ಕೆ ಬಾರದೆ ಓಡಿ ಹೋಗಿದ್ದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.